Hello guys, R C B ತಂಡಕ್ಕೆ ಸ್ಫೋಟಕ ಆಟಗಾರ ಎಂಟ್ರಿ. ಅಂದರೆ ಆರ್ ಸಿ ಬಿ ತಂಡ ಮುಂದಿನ ಪಂದ್ಯ Srh ವಿರುದ್ಧ ಏಪ್ರಿಲ್ ಇಪ್ಪತ್ತೈದಕ್ಕೆ ಆಡ್ತದೆ. ಅದು ಹೈದರಾಬಾದ್ ಗ್ರೌಂಡ್ನಲ್ಲಿ ಈ ಒಂದು ಪಂದ್ಯ ನಡೀತದೆ. ಈಗಾಗಲೇ ಆರ್ ಸಿ ಬಿ ತಂಡಕ್ಕೆ ಸ್ಫೋಟಕ ಆಟಗಾರ ಎಂಟ್ರಿ ಕೊಟ್ಟದ್ದು ಹೈದರಾಬಾದ್ ತಂಡಕ್ಕೆ ಈಗ ನಡುಕ ಶುರುವಾಗಿದೆ. ಆದರೆ ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿರುವ ಸ್ಫೋಟಕ ಆಟಗಾರ ಯಾರಂತೂ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡ ಹೈದರಾಬಾದ್ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆರ್ ಸಿ ಬಿ ತಂಡ ಈ ಬಾರಿ I P ಎಲ್ನಲ್ಲಿ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಅಂದರೆ ಆಡಿರುವ ಎಂಟು ಪಂದ್ಯದಲ್ಲಿ ನಾವು ಗೆದ್ದಿದ್ದು ಕೇವಲ ಒಂದು, ಸೋತಿದ್ದು ಏಳು ಪಂದ್ಯ. ಅದೇ ಹೈದರಾಬಾದ್ ತಂಡ ಏಳು ಪಂದ್ಯದಲ್ಲಿ ಐದು ಗೆದ್ದು ಎರಡು ಸೋತಿದೆ. ಹೀಗಾಗಿ ಹೈದರಾಬಾದ್ ಕೂಡ ಈ ಬಾರಿ ಸ್ಟ್ರಾಂಗ್ ಆಗಿದೆ. ಬಟ್ ಅದೇ ರೀತಿಯಾಗಿ ಆರ್ ಸಿ ಬಿ ತಂಡಕ್ಕೆ ಈಗ ಸ್ಫೋಟಕ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ. ಯಾರು ಹಾಗಾದರೆ ಯಾರ ಜಾಗದಲ್ಲಿ ಬಂದಿದ್ದಾರೆ ಅಂತ ನೋಡೋದಾದರೆ ನೇರವಾಗಿ ಕ್ಯಾಮರನ್ ಗ್ರೀನ್ ಅವರ ಜಾಗಕ್ಕೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಎಂಟ್ರಿ ಆಗುವ ಸಾಧ್ಯತೆ ಇದೆ. ಅಂದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಕಳೆದೆರಡು ಪಂದ್ಯದಿಂದ ರೆಸ್ಟ್ ಪಡೆದಿದ್ರು. ಹೀಗಾಗಿ ಕ್ಯಾಮರನ್ ಗ್ರೀನ್ ಅವರ ಜಾಗಕ್ಕೆ ಬಂದಿದ್ದರು. ಬಟ್ ಯಾವುದೇ ಪ್ರಯೋಜನ ಕೂಡ ಆಗಲಿಲ್ಲ. ಕ್ಯಾಮರನ್ ಗ್ರೀನ್ ಅದೇ ಕಳಪೆ ಆಟ ಮುಂದುವರಿಸಿದ್ದಾರೆ. ಬಟ್ ಮ್ಯಾಕ್ಸ್ವೆಲ್ ಅವರ ಎಂಟ್ರಿಯಿಂದಾಗಿ R C B playing eleven ಮತ್ತಷ್ಟು ಇದೀಗ ಬಲಿಷ್ಠ ಆಗಿ ಕಾಣ್ತಾ ಇದೆ. ಬಟ್ ಯಾವ ಥರ ಇದನ್ನು ತೆಗೆದುಕೊಂಡು ಹೋಗ್ತಾರೆ ಅಂತ ನೋಡಬೇಕು. ನಿಮ್ಮ ಪ್ಲೇಯಿಂಗ್ ಎಲೆವನಲ್ಲಿ ಮ್ಯಾಕ್ಸ್ವೆಲ್ ಬರ್ತಾರಾ ಅಥವಾ ಕ್ಯಾಮರನ್ ಗ್ರೀನ್ ಅವರೇ ಆಡ್ತಾರ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ.